all, uh, I want to announce that uh, BWF and BAI has allotted a Challenger, International Challenger Series to Karnataka. And uh, first time, Karnataka Badminton Association is hosting an international tournament. And uh, we are very proud that we are allotting this to Mangalore Dakshina Kannada Badminton Association. ಫಸ್ಟ್ ಟೈಮ್ ಇಂಥ ದೊಡ್ಡ ಟೋರ್ನಮೆಂಟ್ ಕರ್ನಾಟಕದಲ್ಲಿ ನಡೀತಾ ಇದೆ ಅಂಡ್ ಆಫ್ಟರ್ ಟ್ವೆಂಟಿ ಇಯರ್ಸ್ ಮೋರ್ ದನ್ ಟ್ವೆಂಟಿ ಇಯರ್ಸ್ ಆದಮೇಲೆ ದಕ್ಷಿಣ ಕನ್ನಡ ಅಲ್ಲಿ ಒಂದು ಸ್ಟೇಟ್ ರ್ಯಾಂಕಿಂಗ್ ಟೋರ್ನಮೆಂಟ್ ನಡೀತಾ ಇದೆ ಕರೆಂಟ್ಲಿ ಅಂಡ್ ಇಂಟರ್ನ್ಯಾಷನಲ್ ಟೋರ್ನಮೆಂಟ್ ನಡೀತಾ ಇದೆ ಇನ್ ದ ಮಂತ್ ಆಫ್ ಅಕ್ಟೋಬರ್ ಟ್ವೆಂಟಿ ಸೆವೆಂತ್ ಇಂದ ನವೆಂಬರ್ ಸೆಕೆಂಡ್ ಅವ್ರೂ ಅಂಡ್ Uh, to, uh, about uh, 7 to 8 countries' top players, bunda art, and uh, about uh, 320 participants from all over india and uh, across the world. in the bunda all all will be top, top players. the uh, total prize money for this tournament will be 25,000 us dollars. approximately 25 lakhs is the prize money. And uh, this will attract 160 top men's players, singles, doubles, and mixed doubles, and uh, 160 women's, singles, doubles, and uh, mixed doubles. A and uh, before that, I want to congratulate uh, uh, Minor My Dakshin Kannada Association for Ayush Shetty. ಒನ್ ಸಾರಿ ಯು ಎಸ್ಪಿಯನ್ಶಿಪ್ ಐಸ್ ಟೈಮ್ ನಮ್ಮ ಕರ್ನಾಟಕದಿಂದ ಯು ಎಸ್ ಓಪನ್ ಒಬ್ರು ಗೆಲ್ತಾ ಇದಾರೆ ಅವರು ಬಂದು ಪಾರ್ಟಿಸಿಪೇಟ್ ಮಾಡಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಅಂಡ್ ಓಪ್ ನಂಬರ್ ಒನ್ ಸೀಡ್ ಫಾರ್ ದ ಗವರ್ನಮೆಂಟ್ ಆಯುಷ್ ಶೆಟ್ಟಿ ಅಂಡ್ ಇಟ್ ಇಸ್ ಅ ವೆರಿ ಪ್ರೌಡ್ ಮೂಮೆಂಟ್ ಫಾರ್ ಕರ್ನಾಟಕ ಅಂಡ್ ಈವನ್ ಫಾರ್ ಇಂಡಿಯಾ ಯು ಎಸ್ ಓಪನ್ ಅಲ್ಲಿ ಒಂದು ಬ್ಯಾಂಗ್ಲೂರ್ ಹುಡುಗ ಲೋಕಲ್ ಬಾಯ್ ಬಂದು ಅಲ್ಲಿ ಗೆದ್ದಿರೋದು ಅಂಡ್ ರಿಗಾರ್ಡಿಂಗ್ ದ ಅಬೌಟ್ ದ ಟೋರ್ನಮೆಂಟ್ ದ ಟೋಟಲ್ ಕಾಸ್ಟ್ ಆಫ್ ದ ಟೋರ್ನಮೆಂಟ್ ವಿಲ್ ಬಿ ಅರೌಂಡ್ ಒನ್ ಪಾಯಿಂಟ್ ಫೈವ್ ಕ್ರೋರ್ಸ್ ಟು ಟೂ ಕ್ರೋರ್ಸ್ ಸೊ ಪ್ಲೇಯರ್ಸ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ಗೆ ಇಲ್ಲಿ ಅಕಾಮಿಡೇಷನ್ ಕೊಡಬೇಕು ಮತ್ತೆ ಫುಡ್ ಆಫಿಷಲ್ಸ್ ಅಬೌಟ್ ಸೆವೆಂಟಿ ಫೈವ್ ಆಫೀಶಿಯಲ್ ಫ್ರಮ್ ಆಲ್ ಓವರ್ ದ ವರ್ಲ್ಡ್ ವಿಲ್ ಪಾರ್ಟಿಸಿಪೇಟ್ ಚೀಫ್ ರೆಫ್ರಿ ಆಲ್ಸೋ ವಿಲ್ ಬಿ ಫ್ರಮ್ ಆಸ್ಟ್ರೇಲಿಯಾ ಬಿ ಐ ಆಫಿಷಲ್ಸ್ ಬಿ ಐ ಸೆಕ್ರೆಟರಿ ಆಲ್ಸೋ ವಿಲ್ ಬಿ ಅಂಡ್ ಈ ಬಿರ್ಪರ್ಚುನಿಟಿ ತಗೊಂಡು ನಾವು ಇಲ್ಲಿ ಮಂಗ್ಳೂರ್ ಅಸೋಸಿಯೇಷನ್ ಅಲ್ಲಿ ಮಂಗ್ಳೂರ್ ನಮ್ಮ ಊರ್ವ ಸ್ಟೇಡಿಯಂ ಅಲ್ಲಿ ವಿನ್ ಹ್ಯಾವ್ ಅ ಗುಡ್ ಇಂಟರ್ ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಕಾಡೆಮಿ ಒಂದು ಮಾಡಬೇಕು ಅಂತ ಒನ್ ಸೆಂಟರ್ ಫಾರ್ ಎಕ್ಸಲೆನ್ಸ್ ಇನ್ ಬ್ಯಾಡ್ಮಿಂಟನ್ ಮುಂಚೆ ಛತ್ತೀಸ್ಗಢ ರಾಯ್ಪುರಲ್ಲಿ ನಾವು ಈ ಸಲ ರಿಕ್ವೆಸ್ಟ್ ಮಾಡಿ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀವಿ ಅಕಸ್ಮ ಇಲ್ಲಿ ಸಕ್ಸೆಸ್ ಡೆಫಿನೆಟ್ಲಿ ಆಗುತ್ತೆ ಯಾಕಂದ್ರೆ ಸ್ಟೇಟ್ ರ್ಯಾಂಕಿಂಗ್ ಟೂರ್ನಮೆಂಟ್ ಇಷ್ಟು ಜೋರಾಗಿ ಮಾಡಿದೀರಾ ಅಂದ್ರೆ ಡೆಫಿನೆಟ್ಲಿ ಇಂಟರ್ ಆಲ್ಸೋ ವಿಲ್ ಬಿ ಎ ಬಿಗ್ ಸಕ್ಸಸ್ ಅಂಡ್ ವಿ ವಿಲ್ ಹೋಪ್ ಟು ಕಂಟಿನ್ಯೂ ದಿಸ್ ಇನ್ ಫ್ಯೂಚರ್ ಆಲ್ಸೋ ಈಗ ಸರ್ ಈಗ ಇದು ಇಂಟರ್ ಗೇಮ್ಸ್ ಆಗಿರೋದ್ರಿಂದ ಸ್ಟೇಡಿಯಂ ಅಲ್ಲಿ ಲೈವ್ ಆಗಿ ನೋಡಲಿಕ್ಕೆ ಆಡಿಯನ್ಸ್ ಗೆ ಸ್ವಲ್ಪ ಜಾಗ ಕಡಿಮೆ ಉಂಟು ಅಂತ ಅನ್ಸೋದಿಲ್ವಾ ಆ ಸ್ಟೇಡಿಯಂ ಅಲ್ಲಿ ಟೂ ಡಿಫ್ರೆಂಟ್ ಲೆವೆಲ್ಸ್ ಅಲ್ಲಿ ಸರ್ ಸೊ ಇಟ್ ಬಿ ಸ್ಪ್ರೆಡ್ ಅಕ್ರಾಸ್

ಕಾಂಟಿನೆಟ್ ಲಾಭ <laughs> with only ಸಪೋರ್ಟ್ ಇಟ್ ಇಸ್ ಆಲ್ ಬೇಸ್ ಆನ್ ರ್ಯಾಂಕಿಂಗ್ ರ್ಯಾಂಕಿಂಗ್ ಇಂಡಿಯಲ್ಲಿ ಟಾಪ್ ಹಂಡ್ರೆಡ್ ವರ್ಲ್ಡಲ್ಲಿ ಟಾಪ್ ಹಂಡ್ರೆಡ್ ಬೇಸ್ಡ್ ಆನ್ ದೆಟ್ ದ ಎಂಟ್ರೀಸ್ ವಿಲ್ ಬಿ ಅಕ್ಸೆಪ್ಟೆಡ್ ಎಲ್ಲರೂ ಆಡೋಕ್ಕಾಗೋಲ್ಲ ಒನ್ಲಿ ಟಾಪ್ ಸೀಟ್ ಮಾತ್ರ ಆಡೋಕ್ಕಾಗಲ್ಲ ಸೊ ಇಚ್ ವರ್ಲಿ ಲಿಮಿಟೆಡ್ ಟು ಹಂಡ್ರೆಡ್ ಟ್ವೆಂಟಿ ಪ್ಲೇಸ್ ಓವರ್ ಈಗ ಇಂಡಿಯಾದಿಂದ ಎಷ್ಟು ಜನ ಇದ್ದಾರೆ ಔಟ್ไซಡ್ಸ್ ಎಷ್ಟು ಜನ ಸರ್ ಮೇಡಂ ಡಿಪೆಂಡಿಂಗ್ ಆನ್ ದಿ ನಂಬರ್ ಆಫ್ ಎಂಟ್ರೀಸ್ ನಮಗೆ ಎಷ್ಟು ಬರುತ್ತೆ ಅಂತ انٹرನಾಷನಲ್ ಪ್ಲೇಯರ್ಸ್ ಟಾಪ್ ಸಿವಿಡಬ್ಲ್ಯೂಎ ಫ್ರೈಕಿಂಗ್ ಬೇಸಿಸ್ ಅಲ್ಲಿ ವಿ ಟೇಕ್ ಅಪ್ರೋಕ್ಸಿಮೇಟ್ ಯನ ಐಡಿಯಾ ಅಪ್ರೋಕ್ಸಿಮೇಟ್ ಅಟ್ ಲೀಸ್ಟ್ लास्ट ಡೇಟ್ ಆಫ್ ದಿ ಎಂಟ್ರೀಸ್ ಅವತ್ತು ನಮಗೆ ಗೊತ್ತಾಯ್ತು ಆಮೇಲೆ ಈ ಕಾಸ್ಟ್ ನ ಕಾಸ್ಟ್ ವಿಲ್ ಬಿ ಅಸೋಸಿಯೇಷನ್

ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅನುದಾನವನ್ನು ಸಹ ಕೇಳಲಿಕ್ಕೆ ತಯಾರಿ ನಡೆಸಿದ್ದೇವೆ ಹಾಗೆ ಜಿಲ್ಲಾಡಳಿತ ಎಲ್ಲರನ್ನು ಇನ್ವಾಲ್ವ್ಮೆಂಟ್ ಮಾಡಿ ಯಾಕೆಂದರೆ ಇದೊಂದು ದೊಡ್ಡ ಟೂರ್ನಮೆಂಟ್ ಅದರಿಂದ ನಮಗೆ ನಮ್ಮ ಖಾಲಿ ಜಿಲ್ಲಾ ಇದು ಡಿಸ್ಟಿಕ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ಗೆ ಮಾತ್ರ ಆಗುವುದಿಲ್ಲ ಆದ್ದರಿಂದ ನಾವು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮತ್ತು ನಮ್ಮ ಯಾರು ಸಚಿವರು ಹಾಗೂ ಸ್ಪೀಚರ್ ಇದ್ದಾರೆ ಅವರನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ದಾರೆ ಅವರು ನಾವು ಹೇಳಿದ್ದಾರೆ ಅವರು ನಾವೆಲ್ಲ ಸಪೋರ್ಟ್ ಮಾಡ್ತೇವೆ ಅದಕ್ಕೆ ಅದರಿಂದ ನಮಗೆ ಧೈರ್ಯ ಬಂದಿದೆ ಇದನ್ನು ಮಾಡಿ ನಾವು ಅಂತ ಅದರಿಂದ ನಾವು ಎಲ್ಲಾ ತಯಾರಿಯನ್ನು ಮಾಡಿಕೊಂಡೇ ಇದಕ್ಕೆ ನಾವು ಒಪ್ಪಿಗೆ ನಡೆಸಲಿಕ್ಕೆ ಆಗ್ತದೆ ಖಂಡಿತ ನಾವು ಫಸ್ಟಿಗೆ ನಮಗೆ ಕೊಡಿ ಅಂತ ನಾವು ಕೇಳಿದ್ದೇವೆ ದಕ್ಷಿಣ ಕನ್ನಡ ಯಾಕಂದ್ರೆ ಮಂಗಳೂರು ಜಿಲ್ಲೆ ಕ್ರೀಡೆಗೆ ಬಿಟ್ಟು ಬೇರೆ ಹೆಸರಿಗೆ ಫೇಮಸ್ ಆಗ್ತದೆ ಅದರಿಂದ ಬ್ರ್ಯಾಂಡ್ ಮಂಗಳೂರು ಅಂತ ಹೆಸರನ್ನು ತರುವಂಥ ಒಂದು ಉದ್ದೇಶದಿಂದ ಇದನ್ನು ನಾವು ಮುಖ್ಯವಾಗಿ ಮಾಡ್ತಾ ಇದ್ದೇವೆ ಯಾಕಂದ್ರೆ ಸ್ಪೋರ್ಟ್ಸಿಗೆ ಒಂದು ಉತ್ತಮ ಇದು ಸಿಗ್ಲಿ ಅಂತ ಮಂಗಳೂರು ಜಿಲ್ಲೆಗೆ ಒಳ್ಳೆಯ ಒಂದು ಅವಕಾಶ ಸಿಕ್ಕಿದೆ ಅದರಿಂದ ಈ ಟೂರ್ನಮೆಂಟ್ ಯಶಸ್ವಿ ಆಗ್ತದೆ ಅಂತ ನಮ್ಮೆಲ್ಲರ ಭಾವನೆ ಬೇರೆ ಹೆಸರಾಗ್ತಾ ಇದೆ ಅಲ್ಲ ಕ್ರೀಡೆಗೆ ಅರ್ಥ ಅಲ್ಲ ಮಂಗಳೂರು ಫೇಮಸ್ ಆಗುದು ನೀವು ಯೂಟ್ಯೂಬ್ ಅಲ್ಲಿ ಆದ್ರೆ ಏನಾದ್ರು ನೋಡಿದ್ರೆ ಮಂಗಳೂರು ಫೇಮಸ್ ಇರೋದು ಬೇರೆ ಇದಕ್ಕೆ ಅಂದ್ರೆ

ಕರ್ನಾಟಕ ನ್ಯಾಷನಲ್ 레벨 ಅಲ್ಲಿ ಬಟ್ ಏನಂದ್ರೆ ಇಲ್ಲಿ ಫೆಸಿಲಿಟೀಸ್ ಕಡಿಮೆ ಇರೋದಕ್ಕೆ ಎಲ್ಲರೂ ಬಂದು ಬೆಂಗಳೂರು ಬಂದು ಸೇರ್ಕೊಂತಾರೆ ವಿ ಆರ್ ದಿ ಬೆಸ್ಟ್ ಪ್ಲೇಸ್. ಇಲ್ಲಿ ಬೆಸ್ಟ್ ಎಕ್ಸಾಮ್ಪಲ್ ಐಶ್ ಶೆಟ್ಟಿ. ಆಯುಷ್ ಶೆಟ್ಟಿ ಇಲ್ಲಿ ಆಡಕ್ಕೆ ಪ್ರಾಬ್ಲಮ್ ಇರೋದಕ್ಕೆ ಇಸ್ ಕಮಿಂಗ್ ಅಂಡ್ プレイಂಗ್ ಇನ್ ಬೆಂಗಳೂರು. ಸರ್ ಈಗ 320 ಆಟಗಾರರು ಹೇಳಿದ್ರು. ಈಗ ಎಷ್ಟು ಜನ ಬರ್ಬೋದು ಈಗ ಕೋಚ್ ಎಲ್ಲ ಸೇರಿ ಎಷ್ಟು ಜನ ಬೆಂಗಳೂರಿಗೆ ಆ ಟೈಮ್ ಅಲ್ಲಿ ಇರ್ತಾರೆ ಅಂತ? अराउंड 600

ಓಷನ್ಪರ್ ಇನ್ ಅಂಡ್ ಪರ್ಲ್ ಇದು ಎರಡು ಅಫಿಷಿಯಲ್ ಹೋಟೆಲ್ಸ್ ಆಗಿರುತ್ತೆ ಅವರಿಗೆ ಯಾಕೆಂದ್ರೆ ಅಫಿಷಿಯಲ್ಸ್ಗೆ ಕಾನ್ಫರೆನ್ಸ್ ಮಾಡಲಿಕ್ಕೆ ಬೇರೆ ಎಲ್ಲ ಫೆಸಿಲಿಟೀಸ್ ಇದರಲ್ಲೇ ನಡೆಯುತ್ತೆ ಸೊ ಅವರಿಗೆ ಒಂದು ಅಫಿಶಿಯಲ್ ಹೋಟೆಲ್ ಅಂತ ಬೇಕಾಗುತ್ತೆ ಮತ್ತೆ ಅವರಿಗೆ ಹಾಸ್ಪಿಟಲ್ ಫೆಸಿಲಿಟಿನೂ ಬೇಕು ಸೊ ಅವರು ನಾವು ಎನ್ ಎಫ್ ಐ ಅವ್ರ ಜೊತೆ ಟೈಅಪ್ ಮಾಡಿಕೊಂಡು ಹಾಸ್ಪಿಟಲ್ ಫೆಸಿಲಿಟೀಸ್ ಅಫಿಷಿಯಲ್ ಹಾಸ್ಪಿಟಲ್ ಅಂತ ಮತ್ತು ಅವರಿಗೆ ಡಾಕ್ಟರ್ಸ್ ಆನ್ ಕಾಲ್ ಎಲ್ಲ ಇದರಲ್ಲಿ ಸ್ಟೇಡಿಯಂ ಅಲ್ಲಿ ಸಿಗಬೇಕು ಫಿಜಿಯೋಥೆರಪೀಸ್ ಆಂಬುಲೆನ್ಸಸ್ ಸೊ ಇದೆಲ್ಲ ನಾವು ಅಲ್ಲಿ ಯಾವರ ಹತ್ರ ಟೈ ಅಪ್ ಮಾಡಿಕೊಂಡ ಆಗಿದೆ ಈಗ ಸೆಕೆಂಡ್ ತರ್ಟಿ ಡಾಲರ್ಸ್ ತರ್ಟಿ ಡಾಲರ್ಸ್ ಫರ್ ಸಿಗ್ತದೆ ಸಿಕ್ಸ್ಟಿ ಡಾಲರ್ಸ್ ಫಾರ್ ಡಬಲ್ಸ್ ನಮಗೆ ಬಹಳ ಮುಖ್ಯವಾಗಿದೆ ಇದರಲ್ಲಿ ಯಾಕೆಂದರೆ ಇದೊಂದು ಇಂಟರ್ನ್ಯಾಷನಲ್ ಹೆಸರೇ ಇಂಡ ಮ್ಯಾಂಗ್ಳೂರ್ ಇಂಡಿಯಾ ಇಂಟರ್ನ್ಯಾಷನಲ್ ಚಾಲೆಂಜ್ ಅಂತ ನಮಗೆ ಒಳ್ಳೆ ಹೆಸರನ್ನೇ ಕೊಟ್ಟಿದ್ದಾರೆ ನಾವು ಕೆಲವು ಹೆಸರನ್ನು ಪ್ರಪೋಸ್ ಮಾಡಿದ್ದೇವೆ ಆದರೂ ಕೂಡ ಅವರೇ ನಮಗೆ ಈ ಹೆಸರನ್ನು ಕೊಟ್ಟಿದ್ದಾರೆ ಮ್ಯಾಂಗ್ಳೂರ್ ಇಂಡಿಯಾ ಇಂಟರ್ನ್ಯಾಷನಲ್ ಚಾಲೆಂಜ್ ಅಂತ ಇದು ನಮಗೆ ಬಹಳ ಸಂತೋಷದ ವಿಷಯ ಇದು ಇದಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯವಾಗಿದೆ ಯಾಕೆಂದರೆ ಮಂಗಳೂರಿನಲ್ಲಿ ಒಂದು ಇಂತಹ ಒಂದು ಟೂರ್ನಮೆಂಟ್ ನಮಗೆ ಸಿಕ್ಕಿದ್ದು ಭಾಳ ನಮ್ಮ ಒಂದು ಭಾಳ ಪುಣ್ಯ ಅಂತ ಹೇಳ್ಬೋದು ಎಲ್ಲರೂ ಅದನ್ನು ನಿರೀಕ್ಷೆ ಮಾಡಿರಲಿಲ್ಲ ನಾವೆಲ್ಲರೂ ಆದರೆ ಭಾಳ ನಮ್ಮ ಕರ್ನಾಟಕ ಬ್ಯಾಡ್ಮಿಷನ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಆದ್ದರಿಂದ ಒಂದು ಅವರ ಪ್ರಯತ್ನ ಕೂಡ ಇದರಲ್ಲಿ ನಮಗೆ ಈ ಯಶಸ್ಸಿಗೆ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಥ್ಯಾಂಕ್ ಯು